ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಪಿಂಚಣಿ ಹಣಕ್ಕೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಪಿಂಚಣಿ ಹಣ ಹೆಚ್ಚಿಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರಲ್ಲ, ಇದೇ ತಿಂಗಳಿಂದ ಹೆಚ್ಚಿಗೆ ಆಗುತ್ತಾ? ಫೆಬ್ರವರಿ ತಿಂಗಳಲ್ಲಿ ಏನು ಪಿಂಚಣಿ ಹಣ ಬರುತ್ತೆ, ಈ ತಿಂಗಳಿಂದನೇ ಹೆಚ್ಚಿಗೆ ಆಗಿ ಬರುತ್ತಾ ಅಂತ ಹೇಳ್ಬಿಟ್ಟು ಒಂದಿಷ್ಟು ಜನ ಕಮೆಂಟ್ಸನ್ನು ಮಾಡಿದ್ದಾರೆ. ಜೊತೆಗೆ ಇಲ್ಲಿ ನಿಮ್ಗೆಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಪಿಂಚಣಿ ಹಣ ಎಲ್ಲರಿಗೂ ಕೂಡ ಇಲ್ಲಿ ಜಾಸ್ತಿ ಆಗಿಲ್ಲ. 60 ವರ್ಷ ಮೇಲ್ಪಟ್ಟವರಿಗೆ ಮಾತ್ರನೇ ಪಿಂಚಣಿ ಹಣ ಜಾಸ್ತಿ ಆಗಿರೋದು. ಇಲ್ಲಿ ನೀವು ಯಾವುದೇ ರೀತಿ ಪಿಂಚಣಿ ತಗೋತಾ ಇದ್ರಿ, ವೃದ್ಧಾಪ್ಯ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ ಮತ್ತು ವಿಧವಾ ವೇತನ, ಯಾವುದೇ ರೀತಿ ಪೆನ್ಷನ್ ತಗೋತಾ ಇದ್ದೀರಾ ಅಂದ್ರೂ ಕೂಡ ಅವರಿಗೆ ಏಜಿನ ಮೇಲೆ ಡಿಪೆಂಡ್ ಆಗಿದೆ ಈ ಒಂದು ಪಿಂಚಣಿ ಹೆಚ್ಚಿಗೆ ಮಾಡಿರುವಂಥದ್ದು. ಯಾರ್ಯಾರಿಗೆ ಎಷ್ಟೆಷ್ಟು ಜಾಸ್ತಿ ಆಗಿದೆ, ಇದೇ ತಿಂಗಳಿಂದ ಡಬಲ್ ಹಣ ಸಿಗುತ್ತಾ, ಈ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಫಸ್ಟ್ ಟೈಮ್ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಪಿಂಚಣಿ ಹಣದ ಬಗ್ಗೆ ಸಾಕಷ್ಟು ಕಮೆಂಟ್ ಬರ್ತಾನೆ ಇದೆ. ಪಿಂಚಣಿ ಹಣ ಈ ತಿಂಗಳಲ್ಲಿ ಯಾವಾಗ ಬರುತ್ತೆ, ಫೆಬ್ರವರಿ ತಿಂಗಳ ಪಿಂಚಣಿ ಹಣ ಯಾವಾಗ ಬರುತ್ತೆ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾಕಂದರೆ ಮೊದಲೆಲ್ಲ ಏನಾಗ್ತಿತ್ತಂದರೆ, ಈ ಒಂದು ವರ್ಷದ ಹಿಂದೆ ಪಿಂಚಣಿ ಹಣ ಕರೆಕ್ಟಾಗಿ ತಿಂಗಳ 5ನೇ ತಾರೀಕಷ್ಟರಲ್ಲಿ ಬರ್ತಾ ಇತ್ತಂತೆ. 1ನೇ ತಾರೀಕಿಂದ 5ನೇ ತಾರೀಕು ಒಳಗಡೆನೆ ಪಿಂಚಣಿ ಹಣ ಬರ್ತಾ ಇತ್ತಂತೆ. ಅದು ಯಾವುದೇ ರೀತಿ ಪಿಂಚಣಿ ಹಣ ಆಗಿದೆ, ವಿಧವಾ ವೇತನ, ಅಂಗವಿಕಲ ವೇತನ, ಸಂಧ್ಯಾ ಸುರಕ್ಷಾ ವೇತನ ಮತ್ತು ಈ ಇಷ್ಟು ಪಿಂಚಣಿ ಹಣ ಏನು ಬರ್ತಾಯಿತ್ತು, ಈ ಇಷ್ಟು ಎಲ್ಲ ಪಿಂಚಣಿ ಹಣನೂ ಕೂಡ 5ನೇ ತಾರೀಕಷ್ಟರಲ್ಲೇ ಫಲಾನುಭವಿಗಳಿಗೆ ಬರ್ತಿತ್ತಂತೆ. ಸೊ ಈಗ ಒಂದು ವರ್ಷದಿಂದ ಇತ್ತೀಚೆಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಹಾಗಾಗಿ ಈ ತಿಂಗಳು ಕೂಡ ಬರುತ್ತಾ ಇಲ್ವಾ? ಇವಾಗ ನೀವು 2-3 ತಿಂಗಳಿಂದ ನೋಡಿರ್ಬೋದು, 2-3 ತಿಂಗಳಿಂದ ಪಿಂಚಣಿ ಹಣ ಬಂದೇ ಇರಲಿಲ್ಲ, ಅದನ್ನು ಜನವರಿನಲ್ಲಿ ಕೊಟ್ಟರು. ಸೊ ಹಾಗಾಗಿ ಈ ತಿಂಗಳು ಕೂಡ ಬರುತ್ತಾ ಅಥವಾ 2-3 ತಿಂಗಳಾದಮೇಲೆ ಮತ್ತೆ 3 ತಿಂಗಳದ್ದು ಒಟ್ಟಿಗೆ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಇಲ್ಲ, ಇನ್ನು ಮುಂದೆ ಪ್ರತಿ ತಿಂಗಳು ಹಣ ಬರ್ತಾ ಹೋಗುತ್ತೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಷ್ಟು ದಿನ ಟೆಕ್ನಿಕಲ್ ಇಶ್ಯೂಸ್ ಆಗಿತ್ತು, ಸೊ ಹಾಗಾಗಿ ಹಣನ ಹಾಕೋಕ್ಕಾಗ್ತಿರ್ಲಿಲ್ಲ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ಹೇಳಿದರು. ಇವಾಗ ಇದೇ ತಿಂಗಳು 20ನೇ ತಾರೀಕಷ್ಟರಲ್ಲಿ, 15ನೇ ತಾರೀಕಿಂದ 20ನೇ ತಾರೀಕಷ್ಟರಲ್ಲಿ ಪಿಂಚಣಿ ಹಣನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಲೇಟೆಸ್ಟಾಗಿ ತಿಳಿಸಿದ್ದಾರೆ. ಆಲ್ಮೋಸ್ಟ್ ಇನ್ನೊಂದು 10 ಡೇಸ್ ಅಷ್ಟರಲ್ಲಿ ಬರುತ್ತೆ. ಇನ್ನು ಪಿಂಚಣಿ ಹಣ ಇದೇ ತಿಂಗಳಲ್ಲಿ ಡಬಲ್ ಸಿಗುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಯಾಕಂದರೆ ಪಿಂಚಣಿ ಹಣನ ಹೆಚ್ಚಿಗೆ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ರು, ಹೆಚ್ಚಿಗೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು. ಆಲ್ಮೋಸ್ಟ್ ಇದೇ ತಿಂಗಳಿಂದ ಬರುತ್ತಾ ಅಂತ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ ಅಂತ. ಅಂದರೆ ಇದೇ ತಿಂಗಳಲ್ಲಿ ಹೆಚ್ಚಿಗೆ ಮಾಡಬೇಕಾ, ಮುಂದಿನ ತಿಂಗಳಿಂದ ಮಾಡಬೇಕಾ ಅಂತ ಹೇಳ್ಬಿಟ್ಟು. ನಿಮಗೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪಿಂಚಣಿ ಹಣ ಯಾವ ರೀತಿ ಹೆಚ್ಚಿಗೆ ಆಗಿದೆ ಅಂತಂದರೆ, ಇವಾಗ ನೀವು 60 ವರ್ಷ 65 ವರ್ಷ ಮೇಲ್ಪಟ್ಟವರು ಅಂತಂದರೆ ನಿಮಗೆ 5%, 70 ವರ್ಷ ಮೇಲ್ಪಟ್ಟವರಿಗೆ 10%, 75 ವರ್ಷ ಮೇಲ್ಪಟ್ಟವರಿಗೆ 15%, 80 ವರ್ಷ ಮೇಲ್ಪಟ್ಟವರಿಗೆ 20%. ಈ ರೀತಿ ವಯಸ್ಸಿನ ಆಧಾರದ ಮೇಲೆ ನೀವು ಎಷ್ಟು ಪೆನ್ಷನ್ ತಗೋತಾ ಇದ್ದೀರಾ ಅಷ್ಟು ಅದ್ರ ಮೇಲೆ ಪರ್ಸೆಂಟೇಜ್ ಜಾಸ್ತಿ ಮಾಡಿ ಕೊಡ್ತಾ ಇದ್ದಾರೆ ಅಷ್ಟೇ. ಈಗ ಫಾರ್ ಎಕ್ಸಾಂಪಲ್ ನಿಮಗೆ 81 ವರ್ಷ 82 ವರ್ಷ ಆಗಿದೆ ಅಂತಂದರೆ ನಿಮಗೆ ಪ್ರತಿ ತಿಂಗಳು 1000 ಪೆನ್ಷನ್ ಬರ್ತಾಯಿತ್ತು ಅಂದರೆ 20% ಅಂದರೆ ಅದಕ್ಕೆ 200 ರೂಪಾಯಿ ಜಾಸ್ತಿ ಆಗುತ್ತೆ. ನಿಮ್ಗೆ 2000 ಪೆನ್ಷನ್ ಬರ್ತಾಯಿತ್ತು ಅಂದರೆ ನಿಮಗೆ 400 ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಈ ರೀತಿ ವಯಸ್ಸಿನ ಆಧಾರದ ಮೇಲೆ ಇಷ್ಟಿಷ್ಟು ಪರ್ಸೆಂಟು ಅಂತೇಳ್ಬಿಟ್ಟು ಪಿಂಚಣಿ ಹಣನ ಜಾಸ್ತಿ ಮಾಡಿದ್ದಾರೆ. ನಿಜವಾಗ್ಲೂ ಇದೊಂದು ಎಲ್ಲರಿಗೂ ಕೂಡ ಬೇಜಾರಾಗೋ ವಿಷಯ ಅಂತಲೇ ಹೇಳ್ಬೋದು. ಕೆಲವೊಂದಿಷ್ಟು ಜನನು ಕಮೆಂಟು ಕೂಡ ನೋಡಿದೆ, ಇವಾಗ 80 ವರ್ಷ ಮೇಲ್ಪಟ್ಟವ್ರು ಮಾತ್ರ ಊಟ ಮಾಡ್ತಾರಾ, ಇನ್ನೆಲ್ಲ ಹಾಗೆ ಇರ್ತಾರಾ ಅಂತೇಳ್ಬಿಟ್ಟು ಕೇಳ್ತಾಯಿದ್ರು. ಯಾಕಂದರೆ ಪಿಂಚಣಿನ ಇಷ್ಟೇ ಅಂತ ಫಿಕ್ಸ್ ಮಾಡಲಿ, ಎಲ್ರಿಗೂ ಕೂಡ 200 ರೂಪಾಯಿನೇ ಆಗಲಿ 300 ರೂಪಾಯಿನೇ ಆಗಲಿ ಹೆಚ್ಚಿಗೆ ಮಾಡಲಿ, ಎಲ್ಲರಿಗೂ 200-300 ರೂಪಾಯಿ ಫಿಕ್ಸ್ ಅಂತ ಮಾಡಿದರೆ ಎಲ್ಲರಿಗೂ ಕೂಡ ಬಹುಶಃ ಖುಷಿ ಆಗ್ತಿತ್ತು ಅನಿಸುತ್ತೆ. ಬಟ್ ಈ ರೀತಿ ವಯಸ್ಸಿನ ಆಧಾರದ ಮೇಲೆ ಮಾಡಿರೋದು ಎಲ್ರಿಗೂ ಕೂಡ ಸ್ವಲ್ಪ ಬೇಜಾರಾಗಿದೆ. ನೋಡೋಣ, ಸರ್ಕಾರ ಮತ್ತೆ ಏನಾದರೂ ಚೇಂಜಸ್ ಮಾಡುತ್ತಾ ಅಥವಾ ಇದೇ ತಿಂಗಳಲ್ಲಿ ಏನಾದರೂ ಹೆಚ್ಚಿಗೆ ಮಾಡಿ ಕೊಡ್ತಾರಾ, ಮತ್ತು ಮುಂದಿನ ತಿಂಗಳಲ್ಲಿ ಏನಾದರೂ ಕೊಡ್ತಾರಾ ಅಂತೇಳ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಕೂಡ ಚರ್ಚೆ ನಡೀತಾ ಇದೆ ಅಂತೆ. ಆಲ್ಮೋಸ್ಟ್ ಈ ತಿಂಗಳಲ್ಲಿ ಬರೋ ಚಾನ್ಸಸ್ ತುಂಬಾ ಕಡಿಮೆ ಇದೆ, ಹೆಚ್ಚಿಗೆ ಆಗಿ ಬರೋ ಚಾನ್ಸಸ್ ಕಡಿಮೆ ಇದೆ. ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಜಾಸ್ತಿ ಆಗ್ಬೋದು ಅನಿಸುತ್ತೆ. ಅಂದರೆ ಇನ್ನೊಂದು ತಿಂಗಳು 2 ತಿಂಗಳು ಬಿಟ್ಟು ಜಾಸ್ತಿ ಆಗ್ಬೋದು ಅನಿಸುತ್ತೆ. ಮತ್ತೆ ಏನಾದರೂ ಲೇಟೆಸ್ಟಾಗಿ ಅಪ್ಡೇಟ್ ಬಂತಂದರೆ ನಾನು ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಇದ್ರ ಬಗ್ಗೆ ನಿಮ್ಗೆ ಏನೇ ಡೌಟ್ ಇದ್ದರೂ ಕೂಡ ಕಮೆಂಟ್ ಮಾಡಿ. ಹಾಗೆ ಈ ಒಂದು ವಿಡಿಯೋ ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ನೋಡಿದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ವಿಡಿಯೋದಲ್ಲಿ ಎಲ್ಲ ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅನ್ಕೋತೀನಿ. ಈ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದಂಥವರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದ.